Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ಬ್ಲಾಗ್ ಬಂದು ನನ್ನ ಹೇರ್ ಆಯಿಲ್ ಬಗ್ಗೆ ಹೇಳ್ಕೊಡೋಣ ಅಂತ ಹೇಳ್ಬಿಟ್ಟು. ನನ್ನ ಹೇರ್ಸ್ ಕೂಡ ಗ್ರೋತ್ ತುಂಬಾ ಉದ್ದ ಇದೆ ನನ್ನ ಕೂದಲು, ಲಾಂಗ್ ಹೇರು ಲಾಂಗ್ ಹೇರ್ ಅಂತ. ಆದರೆ ಮೊನ್ನೆ ರೀಸೆಂಟಾಗಿ ಒಂದು 2 ಮಂತ್ಸ್ ಕೆಳಗೆ ನಾನು ಹೇರ್ ಕಟ್ ಮಾಡಿಸಿದ ಮೇಲೆ ಬೆಳೀತಾನೆ ಇಲ್ಲ ಹೇರ್ಸು, ಅಷ್ಟೇ ಇದೆ. ಎಷ್ಟು ಕಟ್ ಮಾಡಿಸಿದ್ನೋ ಅಷ್ಟೇ ಇದೆ. ಹಾಗಾಗಿ Hair Growth oil ಹಚ್ಚೋದು ನಾನು ಅಪ್ಲೈ ಮಾಡೋದಿಲ್ಲ. ಸ್ವಲ್ಪ ಅಂದರೆ ಒಂದು 2-3 ತಿಂಗಳಿಂದ ಕಡಿಮೆ ಮಾಡ್ಕೊಂಡಿದ್ದೆ. ಹಾಗಾಗಿ ಇವಾಗ ಮಾಡಿ ಹಚ್ಕೊಳ್ಳೋದಿತ್ತು. ಹಾಗಾಗಿ ಇನ್ಮೇಲೆ ನಾನು ಹೇರ್ನ ಕಟ್ ಮಾಡಿಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇತ್ತು. ನನಗೆ ಕೂದಲು ಬಿಟ್ಕೊಂಡೋಗಿ ಈ ಥರ ಫುಲ್ ಇಷ್ಟು ಕನ ಬರ್ತಾಯಿತ್ತು ನನ್ನ ಹೇರ್ಸು. ಆದರೆ ಇಷ್ಟು ಕಟ್ ಮಾಡಿಸಿದ್ದೆ ನಾನು, ಅಷ್ಟು ಖಾಲಿ ಆಗಿದೆ. ಆದರೆ ಬೆಳೀತಾನೆ ಇಲ್ಲ, ಹೇರ್ ಫಾಲ್ ಕೂಡ ಆಗ್ತಿದೆ. ಈಗ ಗೊತ್ತಾಗ್ತಾ ಇಲ್ಲ, ಏಕೆ ಅಂದರೆ ಹೇರ್ಸು ಇದೆಲ್ಲದೂ ಒಂದು ಕಡೆ ಒಂದು ಸೈಡ್ ಬರ್ತಾ ಇತ್ತು ನನಗೆ, ಒಂದು ಸೈಡ್ ಮಾತ್ರ ಇಷ್ಟು ಕೂದಲಿರ್ತಾ ಇತ್ತು ನನಗೆ. ಆದರೆ ತುಂಬಾ ಖಾಲಿ ಆಗಿರೋ ಕಾರಣ ಹೇರ್ಸ್ ಎಲ್ಲ ಇಲ್ಲೆಲ್ಲನೂ ಫುಲ್ಲು ಖಾಲಿ ಖಾಲಿ ಥರ ಅನ್ನಿಸ್ತಾ ಇದೆ. ಹಾಗಾಗಿ ಇನ್ಮೇಲೆ ಹೇರ್ನ ಕಟ್ ಮಾಡಿಸಲ್ಲ, ಆದಷ್ಟು ಹೇರ್ನ ಬೆಳೆಸೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಕಟ್ ಮಾಡಿಸಲ್ಲ ಅಂದರೆ ಫುಲ್ ಕಟ್ ಮಾಡಿಸ್ತಾ ಇಲ್ಲ, ಫ್ರಂಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಮಾಡಿಸ್ತೀನೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ಹೇರ್ ಆಯಿಲ್ನ ನಾನು ಮಾಡ್ಕೋತಾ ಇದ್ದೆ, ಅಪ್ಲೈ ಮಾಡೋಣ ಅಂತ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ವಿಡಿಯೋ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಗ್ರೂಪ್ಗಳಿರ್ತಲ್ಲ, ಅದು ಶೇರ್ ಮಾಡಿದ್ರೆ ಆಯಿತು ಅಷ್ಟು. ಹಾಗಾಗಿ ಇವತ್ತು ಹೇರ್ ಆಯಿಲ್ ಬಗ್ಗೆ ತೋರಿಸೋಣ ಅಂತೇಳಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನನಗೆ ಹೇರ್ ಫಾಲ್ ಯಾಕೆ ಆಗ್ತಿದೆ ಅಂತಲೂ ಗೊತ್ತಿಲ್ಲ. ಬಟ್ ಅವ್ರು ಹೇಳೋದು ಹೇರ್ ಕಲರ್ ಹಾಕೋದ್ರಿಂದ ಆಗುತ್ತೆ ಅಂತ. ನಾನೇನು ಕಲರ್ ಅಷ್ಟು ಯೂಸ್ ಮಾಡ್ತಿಲ್ಲ. ಹೇರ್ ಕಟ್ ಮಾಡಿದ್ಮೇಲೆ ತುಂಬ ಹೇರ್ ಫಾಲ್ ಆಯಿತು, ಎಲ್ಲ ಪ್ರಾಬ್ಲಮ್ಸ್ ಬಂದಿದ್ದರಿಂದ ನಾನೇನು ಅಷ್ಟೊಂದಾಗಿ ಹೇರ್ ಕಲರ್ಸ್ ಹಾಕ್ತಿಲ್ಲ. ಸ್ಟಾರ್ಟ್ ಮಾಡಿದೆ ಅವಾಗಿಂದ ಒಂದು 5 ಟೈಮ್ ಹಾಕಿದ್ದೀನಿ ಅನಿಸುತ್ತೆ ಹೇರ್ ಕಲರ್. ಆದರೆ ಇವಾಗ ಹಾಕಿಲ್ಲ. ಆದ್ರೂ ಒಂಥರ ಕಾಣಿಸುತ್ತೆ, ಒಂಥರ ಅಂದರೆ ಬ್ರೌನ್ ಕಲರ್ ಕಾಣುತ್ತೆ. ಹಾಗಾಗಿ ಹಾಕೋದನ್ನು ಇವಾಗ ಬಿಟ್ಟಿದ್ದೀನಿ. ನೋಡಬೇಕು ಏನು ಮಾಡ್ತೀನಿ ಅಂತ. ತಡ ಯಾಕೆ, ವಿಡಿಯೋ ತೋರಿಸೇ ಬಿಡ್ತೀನಿ ಈಗ. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನನಗೆ ಹೇರ್ಸ್ ಜಾಸ್ತಿ ಇರೋದ್ರಿಂದ ನಾನು ಇಷ್ಟೊಂದು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ತೊಗೋಬೋದು. ಅದು ಅಂದರೆ ಗಲೀಜಾಗಿತ್ತು ಇದು ಆ್ಯಕ್ಚುಲಿ, ಧೂಳೆಲ್ಲ ಕುತ್ಕೊಂಡ್ಬಿಟ್ಟು ಆಗಿತ್ತು. ಅದಕ್ಕೋಸ್ಕರ ನಾನು ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು ಹಿಂಗೆ ಹಾಕಿದ್ದೀನಿ, ನೀರೆಲ್ಲ ಇರ್ಕೊಂಡೆ ಅಂತ. ಯಾಕೆಂದರೆ ಎಣ್ಣೆಲ್ಲ ಹಾಕಿದಾಗ ಚಿಟಿ ಚಿಟಿ ಅಂತ ಸಿಡ್ದು ಬಿಡುತ್ತೆ ಅದು ಮುಖಕ್ಕೆಲ್ಲ. ಅದಕ್ಕೋಸ್ಕರ ಅದನ್ನು ತೊಳೆದ್ಬಿಟ್ಟು ಆರಾಕಿದ್ದೀನಿ. ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಕೊಬ್ಬರಿ ಎಣ್ಣೆ ಬೇಕು. ನೀವು ಹರಳೆಣ್ಣೆ ಬೇಕಾದ್ರೂ ತಗೋಬೋದು. ಹರಳೆಣ್ಣೆಗೆ ಮಾಮೂಲಿ ನ್ಯಾಚುರಲಾಗಿ ಹಾಕೇ ಇರ್ತಾರೆ, ಮನೆಯಲ್ಲಿ ಬೇಯಿಸಿರೋದಾದರೆ ಹಾಕಿರ್ತಾರಲ್ವ, ಹಾಗಾಗಿ ಹರಳೆಣ್ಣೆ ಕೂಡ ಹಚ್ಬೋದು. ನಾನು ಹರಳೆಣ್ಣೆ ಹಚ್ತೀನಿ, ಅದನ್ನು ಈಗ ಸದ್ಯಕ್ಕೆ ನನ್ನ ಹತ್ರ ಹರಳೆಣ್ಣೆ ಇಲ್ಲ, ಹಾಗಾಗಿ ಈಗ ಕೊಬ್ಬರಿ ಎಣ್ಣೆನೇ ತೋರಿಸ್ತೀನಿ. ನಾನು ಆ್ಯಕ್ಚುಲಿ ಹರಳೆಣ್ಣೆನೇ ನಾನು ಜಾಸ್ತಿ ಯೂಸ್ ಮಾಡ್ತಿರೋದು, ಇತ್ತೀಚೆಗೆ ಜಾಸ್ತಿ ಯೂಸ್ ಮಾಡ್ತಾ ಇರೋದು. ಯಾಕೆಂದರೆ ಹೇರ್ಸ್ ಎಲ್ಲನೂ ತುಂಬ ಅಂದರೆ ತುಂಬಾ ಒಂಥರ ಸಾಫ್ಟ್ ಆಗೋಗ್ಬಿಟ್ಟಿತ್ತು, ಹಾಗಾಗಿ ತೊಗೊಂಡಿರೋದು. ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೊಬ್ಬರಿ ಎಣ್ಣೆ ತೊಗೊಳ್ಳಿ. ನಾನು ಸದ್ಯಕ್ಕೆ ಮನೆಗಿರೋದು ಇದು, ಅದನ್ನು ತೊಗೋತಿದ್ದೀನಿ, ಅದಕ್ಕೆ ಇದು ತೋರಿಸ್ತಿಲ್ಲ ನಾನು. ಕೊಬ್ಬರಿ ಎಣ್ಣೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ. ಈಗ ನೀವು ನೋಡ್ತಾ ಇರೋ ಹಾಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಮತ್ತು ಒಂದು ದಪ್ಪ ತಳ ಇರುವಂಥ ಬಟ್ಲು ತೊಗೊಂಡಿದ್ದೀನಿ. ನೀವು ಇದೇ ಥರದ ತೊಗೊಳ್ಳಿ, ಯಾಕೆಂದರೆ ಸ್ಟೀಲ್ ಪಾತ್ರೆಲೆಲ್ಲ ಹಾಕಿದಾಗ ಅದು ಒಂಥರಾನೇ ಸ್ಮೆಲ್ ಬಂದುಬಿಡುತ್ತೆ, ಒಂಥರ ಅಂದರೆ ಇಷ್ಟ ಆಗಲ್ಲ ನಂಗೆ ಆ ಸ್ಮೆಲ್, ಸೀದೋಗಿರೋ ಥರ ಬಂದಿರುತ್ತೆ, ಅದಕ್ಕೋಸ್ಕರ. ಮತ್ತು ಇಲ್ಲಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಮೆಂತ್ಯಕಾಳು, ಮೆಂತ್ಯಕಾಳನ್ನು ನೆನೆಸ್ಬಿಟ್ಟು ಸ್ಪ್ರೇ ಮಾಡಿದ್ರೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅಂದರೆ ಕೂದಲು ಬೇಬಿ ಹೇರ್ಸ್ ಎಲ್ಲ ಬರೋದಕ್ಕೆ ಕಾರಣನೇ ಮೆಂತ್ಯ ಕಾಳನ್ನ ನೆನೆಸಿರೋ ನೀರನ್ನು ಸ್ಪ್ರೇ ಬಾಟಲ್ ಇರುತ್ತಲ್ಲ ಅದರಲ್ಲಿ ಕೂಡ ಹಾಕ್ಕೋಬೋದು. ಮತ್ತು ಇದನ್ನು ಕರ್ಬೇವಿನ ಸೊಪ್ಪೇನು ನಾನು ತೊಳೆದು ಒಣಗಾಕೊಂಡಿದ್ದೆ, ಅಂದರೆ ಆರಿಟ್ಟಿದ್ದೆ, ನೀರೆಲ್ಲ ಡ್ರೈ ಆಗಲಿ ಅಂತೇಳಿ ಆ ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಈಗ ಸ್ಟವ್ ಹಚ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ. ಈಗ ಸ್ಟವ್ ಮೇಲೆ ನಾನು ಪಾತ್ರೆನೇ ಇಟ್ಕೊಂಡಿದ್ದೀನಿ, ಬಟ್ಲನ್ನ ಇಟ್ಕೊಂಡು ಅದಕ್ಕೆ ಸ್ಟವ್ ಇನ್ನೂ ಹಚ್ಚಿಲ್ಲ ನಾನು. ಸ್ಟವ್ನ ಹಚ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಮಗೆ ಎಷ್ಟು ನಿಮ್ಮ ಕೂದಲಲ್ಲಿ ನಿಮಗೆ ಕೂದಲು ಎಷ್ಟಿರುತ್ತೆ ಅದ್ರ ಮೇಲೆ ನೀವು ಎಣ್ಣೆನ ಹಾಕೊಳ್ಳಿ. ನಾನು ಇಷ್ಟೇ ಅಂತ ತೋರಿಸಲ್ಲ, ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಹಾಕೋತಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಕರ್ಬೇವಿನ ಸೊಪ್ಪು ನಾನು ಇಷ್ಟರ ಜೊತೆ ಇವಾಗ ಒಂದು 3 ಬೆಳ್ಳುಳ್ಳಿ ಇಸ್ಲು ತೊಗೊಂಡು ಹಾಗೆ ಸಿಪ್ಪೆ ಸಮೇತ ಜಜ್ಜಿದ್ದೀನಿ. ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ, ಸಿಪ್ಪೆ ಸಮೇತ ಜಜ್ಜಿದ್ದೀನಿ ನೋಡಿ. ಇದನ್ನು ಈ ಎಣ್ಣೆ ಏನಿದೆ, ನಾವು ಎಣ್ಣೆ ಹಾಕ್ಕೊಂಡಿದ್ದೀನಲ್ವಾ, ಈ ಎಣ್ಣೆಗೆ ಫಸ್ಟ್ಗೆ ಹಾಕ್ಕೊಂಡ್ಬಿಡ್ತೀನಿ. ಕೊಬ್ಬರಿ ಎಣ್ಣೆಗೆ ಆದಷ್ಟು ನಾವು ಇದು ಬೆಳ್ಳುಳ್ಳಿ ಏನು ಹಾಕಿದ್ದೀವಿ ಈ ಥಂಡಿಗಾಲದಲ್ಲಿ ಅದನ್ನು ಚಿಕ್ಕ ಮಕ್ಕಳಿಗೆಲ್ಲ ಹಚ್ಚಕ್ಕೆ ಹೋಗ್ಬೇಡಿ, ಯಾಕೆಂದರೆ ಶೀತ ಆಗಿಬಿಡುತ್ತೆ ಜಾಸ್ತಿ, ಅದಕ್ಕೋಸ್ಕರ. ಇದಕ್ಕೆ ಕರ್ಬೇವಿನ ಸೊಪ್ಪು ಏನು ಇಟ್ಕೊಂಡಿದ್ವಿ, ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡ್ಬಿಡೋಣ. ಈ ಥರ ಸಿಡ್ಬಿಡುತ್ತೆ ಅಂತ ಭಯ ನನಗೆ. ಒಂದು 1/4 ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕೋಣ. ನಾನು ಕಡಿಮೆ ಕ್ವಾಂಟಿಟಿಲಿ ಎಣ್ಣೆ ತೊಗೊಂಡಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನೋಡಿ. ನೀವು ಬೇಕಿದ್ರೆ ಜಾಸ್ತಿ ಹಾಕೋಬೋದು. ಆ ಗಮ್ ಅಂತಿದೆ ಬೆಳ್ಳುಳ್ಳಿ ಅದು ಎಲ್ಲ ಸ್ಮೆಲ್. ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆದರೆ ಸ್ವಲ್ಪ ಇದು ಎಣ್ಣೆ ಏನು ಅಂದರೆ ತುಂಬ ಬಿಸಿ ಇರುತ್ತೆ ಅಲ್ವಾ, ಈಗ ಅದನ್ನು ಹಚ್ಚಬಾರ್ದು. ಫುಲ್ಲು ಅಂದರೆ ಉಗ್ರು ಬೆಚ್ಚಿಗೆ ಅಂದರೆ ಸ್ವಲ್ಪ ಬಿಸಿ ಇರಬೇಕು. ಆ ಟೈಮಲ್ಲಿ ನಾವು ಸ್ವಲ್ಪ ಹೊತ್ತು ಏನಿಲ್ಲ ಅಂದರೆ ಒಂದು 10ರಿಂದ 15 ಸೆಕೆಂಡ್ ಇದನ್ನು ಎಣ್ಣೆನ ಹೀಗೆ ಕುದಿಸ್ಕೋಬೇಕು. ಸೆಕೆಂಡ್ಸ್ ಅಷ್ಟೇ, ಮಿನಿಟ್ಸ್ ಎಲ್ಲ. ಒಂದು 10ರಿಂದ 15 ಸೆಕೆಂಡ್ಸ್ ಇದನ್ನು ಎಣ್ಣೆನ ಕುದಿಸ್ಕೊಂಡ್ಬಿಟ್ರೆ ಎಣ್ಣೆ ಕೂಡ ರೆಡಿ ಆಗುತ್ತೆ. ನಾನೀಗ ಆಫ್ ಮಾಡ್ಕೋತಿದ್ದೀನಿ.
ಈಗ ಇದು ಫುಲ್ಲು ತಣ್ಣಗಾದ್ಮೇಲೆ ನನ್ನ ಕೂದಲಿಗೆ ಅಪ್ಲೈ ಮಾಡ್ತೀನಿ. ಈಗ ಇದಕ್ಕೇನಿದೆ, ಇದಕ್ಕೆ ಇವಾಗ ಆಫ್ ಮಾಡಿದ್ದೀನಲ್ವ, ಆಫ್ ಮಾಡಿದ್ದಾದಮೇಲೆ ನಾನು 4 ಲವಂಗ ಹಾಕ್ತಾಯಿದ್ದೀನಿ. ನೋಡಿ, ಲವಂಗ 4 ಲವಂಗ ಹಾಕ್ಬಿಟ್ಟು ಬಿಟ್ಟಿದ್ದೀನಿ ನಾನು. ಆಫ್ ಮಾಡಿದ್ದೀನಿ ನಾನು ಆ್ಯಕ್ಚುಲಿ ಅದನ್ನು. ಇದೆಲ್ಲದು ಇವಾಗ ನೋಡಿ, ಬಿಸಿರೋ ಎಣ್ಣೆಗೇ ಲವಂಗ ಸಿಡಿತಾ ಇದೆ. ಸ್ವಲ್ಪ ದೂರ ನಿಂತ್ಕೊಂಡು ಆದಷ್ಟು ಮಾಡ್ಕೋಬೇಕಾಗತ್ತೆ ಇದನ್ನು. ಇದಿಷ್ಟು ತಣ್ಣಗಾದಮೇಲೆ ಮತ್ತೆ ಹೇರ್ಗೆ ಅಪ್ಲೈ ಮಾಡ್ತೀನಿ. ಆಗ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಇದು ಕೂಡ ತಣ್ಣಗಾದಮೇಲೆ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪಾತ್ರೆ ಎಲ್ಲನೂ ತಣ್ಣಗಾಗಿದೆ, ಹಾಗಾಗಿ ನಾನು ಇದಕ್ಕೆ ಬಟ್ಲಿಗೆ ಸೋಸ್ಕೊತೀನಿ. ಬೇರೆದು ಇದಕ್ಕೆ ನೀವು ಬೇಕಿದ್ರೆ ಜಾಲರದಲ್ಲಿ ಕೂಡ ಸೋಸ್ಕೋಬೋದು. ಇದೇ ನಾವು ಜಜ್ಜಿ ಹಾಕಿಲ್ವಲ್ಲ, ಹಾಗಾಗಿ ಕೈಗೆಲ್ಲ ಹಾಗೆ ಸಿಗುತ್ತೆ. ಮೆಂತ್ಯ ಕಾಳು ಬೀಳ್ತಿದೆ ಅಂದರೆ ಸೋಸೋದಿರುತ್ತಲ್ಲ, ಅದರಲ್ಲಿ ಸೋಸ್ಕೊಂಡ್ರೆ ಇನ್ನೂ ಕ್ಲೀನಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿನೇ ಇರುತ್ತೆ ಎಣ್ಣೆ, ನಾವು ನೋಡಿಕೊಂಡು ನಿಧಾನಕ್ಕೆ ಇದು ಮಾಡ್ಕೋಬೇಕು. ಇದರಲ್ಲೆಲ್ಲನೇ ಇರುತ್ತೆ. ಇನ್ನೊಂದು ಕಡೆ ನಾವು ಇಟ್ಟರೆ ಮತ್ತೆ ಸಿಗುತ್ತೆ ಎಣ್ಣೆ. ಈ ಥರ ಇಟ್ಟರೆ ಅದು ಎಣ್ಣೆ ಎಲ್ಲ ಇನ್ನೊಂದು ಕಡೆ ಬರುತ್ತೆ. ಹಾಗಾಗಿ ಇಷ್ಟು ಎಣ್ಣೆ ನನಗೆ ಸಿಕ್ಕಿದೆ. ಈಗ ಮೆಂತ್ಯ ಕಾಳಿರೋದು ಪರವಾಗಿಲ್ಲ, ನಾನು ಅದನ್ನು ಹಚ್ಚಬೇಕಾದ್ರೆ ಅದೇನು ಕಾಳೇನಲ್ವಾ, ಏನಾಗಲ್ಲ. ಬೇಕಿದ್ರೆ ನೀವು ಹಂಗೂ ಇದೆಲ್ಲ ನಂಗೆ ಇಷ್ಟ ಆಗಲ್ಲ ಅಂತಂದರೆ ಸೋಸೋದಿರುತ್ತಲ್ಲ, ಕಾಫಿ ಟೀ ಸೋಸೋದು, ಆ ಥರದ್ರಲ್ಲಿ ನೀವು ಸೋಸ್ಕೋಬೋದು. ಈಗ ಆಯಿಲ್ ಕೂಡ ರೆಡಿಯಾಗಿದೆ, ಕಾಣಿಸ್ತಿದೆ ಅನಿಸುತ್ತೆ. ಇದನ್ನು ನಾನೀಗ ನನ್ನ ಹೇರ್ಸ್ಗೆ ಅಪ್ಲೈ ಮಾಡ್ತೀನಿ. ಹೇಗೆ ನಾನು ಹೇಗೆ ಮಾಡ್ತೀನಿ ಅಂದರೆ, ನನಗೆ ಕೂದಲಿಗೆಲ್ಲ ಹಚ್ಕೊಂಡು ಇದು ಆಗಲ್ಲ. ನಾನು ಹಿಂಗೆ ಕ್ರಾಫ್ ಜಾಸ್ತಿ ತೆಗೆಯೋದ್ರಿಂದ ನಾನು ಇಲ್ಲಿ ಜಾಸ್ತಿ ಹಚ್ಕೋತೀನಿ. ಅದೇನು ಬಿಸಿ ಇಲ್ಲ, ಸ್ವಲ್ಪ ಕ್ರಾಫ್ಗೆ ಇಲ್ಲಿ ಇರುತ್ತಲ್ಲ, ರೂಟ್ಗೆ ನಾವು ಹಚ್ಚಬೇಕಾಗತ್ತೆ. ನಾನು ಅಪ್ಲೈ ಮಾಡೋದು ಕೂಡ ಹಾಗೆ ಈ ಥರ ಬೇಗ ಸ್ಪ್ರೆಡ್ ಆಗುತ್ತೆ ಕೂಡ, ಅದು ಏನು ಪ್ರಾಬ್ಲಮ್ ಏನಾಗಲ್ಲ. ಹರಳೆಣ್ಣೆ ಆದರೆ ಇನ್ನೂ ಪಿಚ್ಚಿ ಪಿಚ್ಚಿ ಅಂತ ಇರುತ್ತೆ, ಇದೇನು ಹಾಗನ್ಸಲ್ಲ, ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಒಂದೊಂದೇ ಸೈಡ್ ತಗೊಂಡು ಈಗ ಮಾಡಿದ್ರೆ ನೀಟಾಗಿ ಆಗುತ್ತೆ. ಹಾಗಾಗಿ ಒಂದು ಸೈಡಿಂದ ಎಲ್ಲದನ್ನು ಹಚ್ಚುತ್ತಾ ಬಂದರೆ ನಮಗೆ ಈಸಿಯಾಗಿ ರೂಟ್ಗೆ ಹಚ್ಚಬೇಕಾಗತ್ತೆ, ನಾವು ಹೇರ್ಸ್ಗೆಲ್ಲ ಹಚ್ಚೋ ಅವಶ್ಯಕತೆ ಏನಿರೋದಿಲ್ಲ. ಹಾಗಾಗಿ ನೀವು ಬೇಕಿದ್ರೆ ಇದು ಬೆಳ್ಳುಳ್ಳಿನ ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನು ಹಾಕ್ಕೊಂಡಿದ್ದೀನಿ, ನಾನೇನು ಜಾಸ್ತಿ ಹಾಕ್ಕೊಂಡಿಲ್ಲ. ದೊಡ್ಡವ್ರಿಗೆ ಹಾಕೋಬೋದು, ಬಿಸಿಲಲ್ಲಿ ಇರಬೇಕಾಗತ್ತೆ, ಇದು ಶೀತ ಆಗೋ ಇದಿರುತ್ತೆ. ಹಾಗಾಗಿ ನೋಡಿಕೊಂಡು ಚಿಕ್ಕ ಮಕ್ಳಿಗೆ ಹಾಕುವಾಗ ಈ ಥಂಡಿ ಕಾಲದಲ್ಲೆಲ್ಲ ಹಾಕಬಾರ್ದು. ನಾನು ಈ ಜಾಗಕ್ಕೆ ಜಾಸ್ತಿ ಎಣ್ಣೆ ಹಚ್ಕೋತಿರ್ತೀನಿ, ಯಾಕೆಂದರೆ ಇಲ್ಲೆಲ್ಲ ಖಾಲಿ ಆಗ್ತಾ ಬಂದ್ಬಿಡುತ್ತೆ ಅಂತ, ಇಲ್ಲೆಲ್ಲ ಕೂದಲು ಬೆಳಿಲಿ ಅಂತ ಹೇಳ್ಬಿಟ್ಟು ನಾನು ಈ ಜಾಗಕ್ಕೂ ಕೂಡ ಹಚ್ಕೋತೀನಿ. ಕಲರ್ಸ್ ನೋಡಿ ಹೆಂಗೆ ಬಿಟ್ಕೊಂಡಿದೆ ಅದು ಮೆಂತ್ಯ. ಅದು ಮೆಂತ್ಯ ಕಾಳನ್ನು ನೆನೆ ಹಾಕ್ಬಿಟ್ಟು ರಾತ್ರಿ ಎಲ್ಲ ನೆನೆ ಹಾಕಬೇಕು ಮೆಂತ್ಯ. ಮತ್ತು ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಕೂಡ ನಾನು ಅಂದರೆ ಯಾವಾಗಲೂ ಮಾಡಲ್ಲ, ಕೆಲವೊಂದು ಸಲ ಮಾಡಿಕೊಂಡಾಗ ನನಗೆ ಆಗಿದೆ. ಅಂದರೆ ಇಷ್ಟೆಷ್ಟು ಕೂದಲಿರೋದು ಸಹ ಇಷ್ಟು ದಪ್ಪ ಕಾಣಿಸುತ್ತೆ ಹೇರ್ಸ್. ಅಂದರೆ ಒಂದೇ ದಿನದಲ್ಲೇ ಆ ಥರ ನನಗೆ ಅನಿಸುತ್ತೆ ನನಗೆ ಒಂದು ಸರಿ ಯೂಸ್ ಮಾಡಿದಾಗಲೇ. ಹಾಗಾಗಿ ನಾನು ಅದನ್ನು ಟ್ರೈ ಮಾಡ್ತಾ ಇರ್ತೀನಿ. ಈ ಥರ ಮನೆಯಲ್ಲೇ ಮಾಡಿ ಹೇರ್ ಗ್ರೋತ್ ಆಗೋದಕ್ಕೆ ನನ್ನ ಹೇರ್ಸ್ಗೆ ಹಚ್ಚೋದು ಇದೆ. ಇದ್ರ ಜೊತೆ ನಾನು ಹರಳೆಣ್ಣೆನ ಈ ಭಾಗಕ್ಕೆ ಹಚ್ತೀನಿ ಅಷ್ಟೇ. ಈ ಭಾಗಕ್ಕೆ ಹರಳೆಣ್ಣೆ ಹಚ್ಕೊಂಡಿರ್ತೀನಿ ಜಾಸ್ತಿ. ಅದು ಬೇಯಿಸಿರೋದಾದರೆ, ಅಂಗಡಿಯಿಂದ ತಂದಿರೋದಾದರೆ ಹಚ್ಕೊಳ್ಳಲ್ಲ, ಬೇಯಿಸಿರೋ ಎಣ್ಣೆ ಆದರೆ ಯೂಸ್ ಮಾಡ್ತೇನೆ. ನೀವೇ ನೋಡ್ತಿರ್ಬೋದು ಶೈನಿಂಗ್ ಆಗಿದೆ ಹೇರ್ಸ್ ಎಲ್ಲ. ಈಗ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ಥರ ಹಚ್ಕೋಬೋದು. ನನಗೆ ಅಂದರೆ ಒಂಥರ ಹಿಂಗೆ ಕಟ್ ಕಟ್ಟಾಗಿರೋ ಹೇರ್ಸ್ ಎಲ್ಲ ಮೇಲೆ ನಿಂತಿರುತ್ತೆ ಜಡೆ ಹಾಕಿದಾಗ, ಹಾಗಾಗಿ ಈ ಥರ ರೂಟ್ಗೆಲ್ಲ ಹಚ್ಚಿದ್ಮೇಲೆ ಈ ಥರ ಮಾಡ್ಕೊಡ್ತೀನಿ. ಸ್ವಲ್ಪ ಹೊತ್ತು ಇದನ್ನು ಹಚ್ಚಿದ ಮೇಲೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಓಡಾಡಿದ್ರೆ ಏನು ಇದಾಗಲ್ಲ, ಪ್ರಾಬ್ಲಮ್ ಆಗಲ್ಲ. ಯಾಕೆಂದರೆ ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಬೆಳ್ಳುಳ್ಳಿದೇ ಪ್ರಾಬ್ಲಮ್ ಆಗೋದು, ಬೇರೆ ಇನ್ನೇನಾಗಲ್ಲ. ಕರ್ಬೇವ್ದು ಅದಿಲ್ಲ. ಕರ್ಬೇವು ಕೂಡ ಅದು ಹೇರ್ ಗ್ರೋತ್ ಆಗೋಕ್ಕೆ ಮತ್ತು ವೈಟ್ ಇರೋ ಹೇರು ಬ್ಲ್ಯಾಕ್ ಕಲರ್ ಆಗೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಕರ್ಬೇವನ್ನು ಹಾಕ್ಕೊಳ್ಳೋದು. ಮಸಾಜ್ ಮಾಡಿದಾಗ ನೋಡಿ ಎಣ್ಣೆ ಎಲ್ಲ ಹೇಗೆ ಹೀರ್ಕೊತಿದೆ ಅಂತ. ಇನ್ನು ಇಷ್ಟು ನಾನು ಅಷ್ಟು ತಗೊಂಡ್ರೆ ನನ್ನ ಇಷ್ಟು ಕೂದಲಿಗೇನೆ ಇಷ್ಟು ಇನ್ನೂ ಹೆಚ್ಚಾಗ್ಬಿಟ್ಟಿದೆ ಎಣ್ಣೆ. ಆದರೂ ಬಿಡಲ್ಲ, ಅದನ್ನು ಹಚ್ಕೋತೀನಿ. ಯಾಕಂದರೆ ಮತ್ತೆ ನಾನು ಎಣ್ಣೆ ಅಪ್ಲೈ ಮಾಡೋದು ಯಾವಾಗಲೂ ಗೊತ್ತಿಲ್ಲ, ಹಾಗಾಗಿ ಹಚ್ಕೊಬಿಟ್ರೆ ವೇಸ್ಟ್ ಆಗಲ್ಲ. ಇಲ್ಲಾಂದರೆ ಇದನ್ನು ಯಾರೂ ಹಚ್ಕೊಳ್ಳೋಕೆ ಯಾರೂ ಇಲ್ಲ, ನಾನೇ ಹಚ್ಕೋಬೇಕಾಗತ್ತೆ. ಹಾಗಾಗಿ ಇದನ್ನು ಜಡೆ ಎಲ್ಲ ಹಾಕಕ್ಕೆ ಹೋಗ್ಬಾರ್ದು, ಅದೆಲ್ಲ ಆಯಿಲ್ ಎಲ್ಲನೂ ತಲೆ ಬುರುಡೆಗೆ ಆಳಕ್ಕೆ, ಅಂದರೆ ರೂಟ್ ಇರುತ್ತಲ್ಲ ಹೇರ್ಸ್ ಬೆಳೆಯೋದು, ಆ ರೂಟ್ಗೆಲ್ಲ ಅಪ್ಲೈ ಆಗಬೇಕು ಅಂದರೆ ನಾವು ಈ ಥರ ಗಂಟು ಮಾಡಿಬಿಟ್ಟು ಈ ಥರ ಏನಾದರೂ ಕ್ಲಿಪ್ಸ್ ಹಾಕ್ಕೊಂಡ್ರೆ ಆಗುತ್ತೆ. ಈ ಥರ ಹಾಕ್ಕೊಂಡ್ರೆ ಆಯಿತು. ಹಾಗಾಗಿ ಇದು ನನ್ನ ಹೇರ್ ಗ್ರೋತ್ನ ಆಯಿಲು. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿರೋ ನಿಮಗೆಲ್ಲರಿಗೂ ಧನ್ಯವಾದಗಳು.